Hello everyone, welcome back to my channel Dhanya vlogs Kannada. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಒಂದು ಲೆವೆನ್ ಓ ಕ್ಲಾಕ್ ಹಾಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಇವತ್ತು ಪಾಪುಗೂ ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಸ್ದೆ. ಅವನು ಆಟಾಡ್ತಾ ಇದ್ದಾನೆ ಈಗ. ಹಾಗೆ ರತನ್ ಕೂಡ ಡ್ಯೂಟಿಗೆ ಹೋದರು. ಬ್ರೇಕ್ಫಾಸ್ಟ್ಗೆ ಎಗ್ ರೈಸ್ ಮಾಡಿದ್ದೆ, ಬೇಗ ಆಗುತ್ತೆ ಅಂತ ಹೇಳಿಬಿಟ್ಟು. ಈ ಎಗ್ ರೈಸ್ ತುಂಬಾ ಈಸಿ ಅಲ್ವಾ ಮಾಡ್ಕೊಳ್ಳೋದು, ಹಾಗಾಗಿ ಪಲಾವ್ಗಿಂತ ಎಗ್ ರೈಸೇ ಬೇಗ ಆಗಿಬಿಡುತ್ತೆ, ಹಾಗಾಗಿ ಈಸಿಯಾಗಿ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ಬ್ರೇಕ್ಫಾಸ್ಟ್ಗೆ ಎಗ್ ರೈಸ್ ಮಾಡ್ಕೊಂಡಿದ್ದೆ. ಇನ್ನು ಮಧ್ಯಾಹ್ನಕ್ಕೆ ಸಾಂಬಾರು ಕೂಡ ಇದೆ, ಟೊಮ್ಯಾಟೊ ಸಾಂಬಾರಿದೆ. ಹಾಗಾಗಿ ಮಧ್ಯಾಹ್ನಕ್ಕೂ ಇನ್ನೇನು ಅಡುಗೆ ಮಾಡೋ ಹಾಗಿಲ್ಲ. ಹಾಗಾಗಿ ಇವತ್ತೊಂದು ಸ್ವಲ್ಪ ಫ್ರೀ ಇದ್ದೀನಿ. ಆಲ್ಮೋಸ್ಟ್ ಮನೆ ಕೆಲಸ ಕೂಡ ಮುಗೀತಾ ಬಂತು ಇನ್ನೇನು. ಹಾಗಾಗಿ ವ್ಲಾಗ್ನ ಕೂಡ ಶುರು ಮಾಡೋಣ ಅಂತ ಹೇಳಿಬಿಟ್ಟು ಶುರು ಮಾಡಿದ್ದೀನಿ. ಇನ್ನು ಪಾತ್ರೆಗಳೆಲ್ಲ ವಾಶ್ ಮಾಡೋಕ್ಕಿತ್ತು, ಅದನ್ನ ಕೂಡ ವಾಶ್ ಮಾಡಿದ್ದೀನಿ. ಹೇಗೋ ಅಡುಗೆ ಕೆಲಸ ಎಲ್ಲ ಮುಗಿದಿತ್ತು, ಫ್ರೀ ಇದ್ದೀನಲ್ಲ ಅಂತ ಹೇಳಿಬಿಟ್ಟು ಪಾಪುಗೊಂದು ಸ್ವಲ್ಪ raagi cake ಮಾಡೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿದ್ದೀನಿ. ಹಾಗಾಗಿ ಅದಕ್ಕೆ ಏನೆಲ್ಲ ಬೇಕೋ ಅದೆಲ್ಲ ತರಿಸ್ಕೊಂಡಿದ್ದೀನಿ. ಅಂದರೆ ಕೆ ನಮ್ಮ ಮನೇಲಿ ಯೂಶ್ವಲಿ ಬೆಲ್ಲ ಎಲ್ಲ ಯೂಸ್ ಮಾಡಲ್ಲ, ಸಕ್ಕರೆನೇ ಯೂಸ್ ಮಾಡೋದು. ಹಾಗಾಗಿ ರಾಗಿ ಕೇಕಿಗೆ ಬೆಲ್ಲ ಬೇಕಲ್ವ, ಹಾಗಾಗಿ ನಾನು ಅದನ್ನ ಕೂಡ ತರಿಸ್ಕೊಂಡಿದ್ದೀನಿ. ಇನ್ನು ಮಾಡಬೇಕಷ್ಟೇ. ಇನ್ನು ಪಾಪನ ಮಲಗಿಸಿದ್ ಮಾಡೋದಾ ಅಥವಾ ಪಾ ಮಾಡಿಬಿಟ್ಟು ಅವನಿಗೆ ಕೊಟ್ಬಿಟ್ಟು ಆಮೇಲೆ ಮಲಗಿಸೋದಾ ಗೊತ್ತಿಲ್ಲ, ನೋಡಬೇಕು ಹೇಗಾಗುತ್ತೆ ಅಂತ ಹೇಳಿಬಿಟ್ಟು. ಅವನಿಗೆ ಬೇಗ ನಿದ್ದೆ ಬಂದರೆ ಬೇಗ ಮಲಗಿಸ್ಬಿಡ್ತೀನಿ, ಇಲ್ಲ ಅಂತ ಹೇಳಿದರೆ raagi cake ಮಾಡಿಬಿಟ್ಟು ಅವನಿಗೆ ಒಂದು ಸ್ವಲ್ಪ ಕೊಟ್ಬಿಟ್ಟು ಆಮೇಲೆ ಮಲಗಿಸ್ತೀನಿ. ನೋಡಬೇಕು ಹೇಗಾಗುತ್ತೆ ಅಂತ ಹೇಳಿಬಿಟ್ಟು. ಹಾಗೆ ಇವತ್ತಿನ ವ್ಲಾಗ್ ಕೂಡ ಹೇಗೆ ಹೋಗುತ್ತೆ ಅಂತ ಹೇಳಿಬಿಟ್ಟು ನೋಡೋಣ ಬನ್ನಿ.
ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಸ್ವಲ್ಪ ಬೆಡ್ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು, ಹಾಗೆ ಬ್ಲ್ಯಾಂಕೆಟ್ ಎಲ್ಲ ಕೂಡ ಮಡ್ಚಿಟ್ಕೊಂಬಿಟ್ಟು, ಬೆಡ್ ಬೆಡ್ಶೀಟ್ ಕೂಡ ವಾಶಿಗೆ ಹಾಕೋಕ್ಕಿತ್ತು, ಹಾಗಾಗಿ ಚೇಂಜ್ ಮಾಡಿಕೊಂಡೆ. ನಾನು ವೀಕ್ಲಿ ಒನ್ಸ್ ಚೇಂಜ್ ಮಾಡ್ಕೊತೀನಿ. ಕೆಲವೊಂದು ಟೈಮಲ್ಲಿ ಅಂತ ಹೇಗಾಗುತ್ತೆ ಅಂದರೆ ಎರಡು ದಿನಕ್ಕೆ ಮೂರು ದಿನಕ್ಕೆ ಕೂಡ ಒಂದೊಂದು ಸಲ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಪಾಪು ಏನಾದ್ರು ಇಲ್ಲೇ ಬಂದು ಕುತ್ಕೊಂಡು ತಿನ್ನುವಾಗೆಲ್ಲ ಚೆಲ್ಬಿಟ್ಟಿರ್ತಾನೆ, ಹಾಗಾಗಿ ಬ್ಲ್ಯಾಂಕೆಟ್ ಸ್ವಲ್ಪ ಕೊಳೆ ಆದಂಗೆ ಆಗಿತ್ತು. ಹಾಗಾಗಿ ಬ್ಲ್ಯಾಂಕೆಟ್ನ ಕೂಡ ತೆಗೆದುಬಿಟ್ಟು ವಾಶಿಗೆ ಹಾಕ್ತಾಯಿದ್ದೀನಿ. ಹಾಗೆ ಬೆಡ್ರೂಮಿಂದು ನಾನು ಬ್ಲ್ಯಾಂಕೆಟ್ ತೆಗೆದಾಗ್ಲೇ ಇದು ಹಾಲಲ್ಲಿರೋದನ್ನು ತೆಗೆಯೋದಕ್ಕೆ ಹೋಗಲ್ಲ, ಸಿಂಗಲ್ ಕಾಟ್ದು. ಯಾಕಂತ ಹೇಳಿದ್ರೆ back to back machine run ಆಗುತ್ತೆ. ಅಂದರೆ ಡೈಲಿ ವೇರ್ ಬಟ್ಟೆ ಕೂಡ ಹಾಕಿರ್ತೀನಿ ಒಂದು ಸಲ ವಾಶಿಗೆ, ಮತ್ತು ಎರಡು ಮೂರು ಸಲ ಆದಂಗೆ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ಎರಡೂ ಸಬ್ ಸಪ್ರೇಟಾಗಿ ಬೇರೆ ಬೇರೆ ದಿನ ತಕ್ಕೊಳ್ತೀನಿ. ಹಾಗೆ ಒಂದು ಸ್ವಲ್ಪ ಬಟ್ಟೆ ಎಲ್ಲ ಫೋಲ್ಡ್ ಮಾಡೋದಕ್ಕೆ ಇತ್ತು, ಅದನ್ನ ಕೂಡ ಫೋಲ್ಡ್ ಮಾಡಿಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೆ. ಪಾಪು ಕೆಳಗಡೆ ಓನರ್ ಅಂಕಲ್ ಮನೆಗೆ ಹೋಗಿದ್ದೆ ಆಟಾಡೋದಕ್ಕೆ ಅಂತ ಹೇಳಿಬಿಟ್ಟು. ಡೈಲಿ ಒಂದು ಸ್ವಲ್ಪ ಹೊತ್ತು ಹೋಗಿ ಬರ್ತಾನೆ. ಆ ಟೈಮಲ್ಲಿ ನಾನು ಕೆಲಸಗಳನ್ನ ಜಾಸ್ತಿ ಮಾಡ್ಕೊಳ್ತೀನಿ, ಏನೇನಿರುತ್ತೆ ಎಲ್ಲ ಮುಗಿಸ್ಕೊಬಿಡ್ತೀನಿ ಕೆಲಸಗಳನ್ನ ಬೇಗ ಬೇಗ ಮಾಡ್ಕೊಂಬಿಟ್ಟು. ಅವ್ನು ಬಂದಮೇಲೆ ಅವ್ರ ಜೊತೆ ಕೂಡ ಕೂತ್ಕೊಂಡು ಆಟಾಡ್ಕೋಬೋದಲ್ಲ ಅಂತ ಹೇಳಿಬಿಟ್ಟು. ಹಾಗೆ ಬಟ್ಟೆಗಳೆಲ್ಲ ಎತ್ತಿಟ್ಟಿದ್ದಾದಮೇಲೆ ನಾನು ಸ್ವಲ್ಪ ಇದು ಹಾಲ್ನ ಕೂಡ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರದ್ದೇನು ಬ್ಲ್ಯಾಂಕೆಟ್ನ ಚೇಂಜ್ ಮಾಡೋದಕ್ಕೆ ಹೋಗಿಲ್ಲ, ಸಾರಿ ಬೆಡ್ ಬೆಡ್ಶೀಟ್ನ ಚೇಂಜ್ ಮಾಡೋದಕ್ಕೆ ಹೋಗಲಿಲ್ಲ. ಈಗ ಒಂದು ಟೂ ಡೇಸ್ ಬ್ಯಾಕಲ್ಲಿ ಚೇಂಜ್ ಮಾಡ್ಕೊಂಡಿದ್ದೆ, ಪಾಪು ಎಲ್ಲ ಚೆಲ್ಲಿದ್ದ ಅಂತ ಹೇಳಿಬಿಟ್ಟು. ಹಾಗೆ ಅವ್ನು ಯಾವಾಗ ಯಾವಾಗ ಜಾಸ್ತಿ ಕೊಳೆ ಮಾಡ್ತಾನೆ ಅವಾಗೆಲ್ಲ ಬ್ಲ್ಯಾಂಕೆಟ್ ಮತ್ತು ಬೆಡ್ ಬೆಡ್ಶೀಟ್ ಎಲ್ಲ ವಾಶ್ ಮಾಡ್ಕೊಳ್ತಾ ಇರ್ತೀನಿ. ಅದೇ ಈಸಿ ಅಂತೇಳಿ ಅನಿಸುತ್ತೆ. ಮೇಲ್ಮೇಲೆ ಧೂಳು ಏನೇನಿದೆ ಅದನ್ನೆಲ್ಲ ತಕ್ಕೊಂಬಿಟ್ಟು ನೀಟಾಗಿ ಕಸ ಗುಡಿಸ್ಕೊಂಬಿಟ್ಟು ನೆಲ ಕೂಡ ಒರೆಸ್ಕೊಂಡೆ ಬೇಗ ಬೇಗನೆ.
ಚಿಕ್ಕ ಮಕ್ಕಳಿರೋ ಮನೇನ ಎಷ್ಟು ಕ್ಲೀನ್ ಮಾಡಿದರೂ ಅಷ್ಟೇ, ಅವರು ಅವ್ರ ಆಟ ಸಾಮಾನುಗಳು, ಟಾಯ್ಸ್ಗಳೆಲ್ಲ ಏನಿರುತ್ತೆ ಅದನ್ನೆಲ್ಲ ಹರಡಿಟ್ಬಿಟ್ಟು ಒಂದು ಗಂಟೆ ಅಷ್ಟೊತ್ತಿಗೆಲ್ಲ ಕಂಪ್ಲೀಟಾಗಿ ಮನೆ ಮತ್ತು ಹಳೆ ಪರಿಸ್ಥಿತಿ ಹೆಂಗಿತ್ತು ಹಾಗೆ ಆಗಿರುತ್ತೆ. ಹಾಗೆ ಪಾಪು ಕೂಡ ಓನರ್ ಅಂಕಲ್ ಮನೆಯಿಂದ ಬಂದ, ಅವನಿಗೊಂದು ಸ್ವಲ್ಪ ಕೇಕ್ ಮಾಡಿಡೋಣ ಅಂತ ಹೇಳಿಬಿಟ್ಟು ಪ್ರಿಪೇರ್ ಮಾಡ್ತಾಯಿದ್ದೆ. ಅವನು ಕೂಡ ನಾನು ಹೆಲ್ಪ್ ಮಾಡ್ತೀನಿ ಅನ್ನೋ ಥರ ಬಂದ್ಬಿಟ್ಟು ಮೇಲೆ ಹತ್ತು ಕೂರಿಸು ಅಂತ ಹೇಳಿಬಿಟ್ಟು ಕೂತ್ಕೊಂಡ. ಅವನಿಗೆ ನಾನು ಏನಾದರೂ ಕುಕ್ ಮಾಡುವಾಗ ಅವನು ಕೆಳಗಲ್ಲಿ ಟಿ ವಿ ನೋಡ್ಕೊಂಡು ಏನಿರಲಿಲ್ಲ ಅಂತ ಹೇಳಿದರೆ ಕರ್ಕೊಬಂದ್ಬಿಟ್ಟು ಇಲ್ಲಿ ಕೂರಿಸ್ಕೊಳ್ತೀನಿ, ಒಂದು ಸ್ವಲ್ಪ ಸುಮ್ಮನೆ ಕೂತ್ಕೊಳ್ತಾನೆ ಹಾಗೆ ಹಿಂಗೆ ಅಂತ ಹೇಳಿಬಿಟ್ಟು ಅದನ್ನ ಇನ್ನು ತಿರುಗ್ಸೋಕೆ ಏನಾದರೂ ಕೊಟ್ಟರೆ ತಿರುಗಿಸ್ಕೊತ ಕೂತಿರ್ತಾನೆ. ಇವನಿಗೆ ಹೊರಗಡೆ ಸ್ನ್ಯಾಕ್ಸ್ ಒಂದು ಸ್ವಲ್ಪ ಕೊಡೋದನ್ನ ಕಡಿಮೆ ಮಾಡಿದ್ದೀನಿ. ಹಾಗಾಗಿ ಮನೇಲೇ ಏನಾದರೂ ಪ್ರಿಪೇರ್ ಮಾಡಿಕೊಡ್ತೀನಿ, ಇಲ್ಲ ಅಂತ ಹೇಳಿದರೆ ಹಣ್ಣು ಏನಾದರೂ ಮನೇಲಿದ್ದರೆ ಅದನ್ನೇ ಕೊಡ್ತೀನಿ. ಹೊರಗಡೆ ಸ್ನ್ಯಾಕ್ಸ್ಗೆ ಒಂದು ಸಲ ಕೊಟ್ಬಿಟ್ಟು ಅಡಿಕ್ಟ್ ಆದರೆ ಅದನ್ನ ಬಿಡಿಸೋದಕ್ಕೆ ಆಗಲ್ಲ. ಈ ಚಾಕ್ಲೇಟ್ಸ್ ಎಲ್ಲ ತುಂಬಾ ಕ್ರೇವಿಂಗ್ ಆಗ್ತಾ ಇರುತ್ತೆ ಅವ್ರಿಗೆ ಕೂಡ ತಿನ್ನೋದಕ್ಕೆ. ಹಾಗಾಗಿ ಒಂದು ಸ್ವಲ್ಪ ಮನೇಲೇ ಬೆಲ್ಲ ಎಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ಕೇಕ್ ಮಾಡಿಬಿಟ್ಟು ಕೊಡ್ತೀನಿ. ಈ ಥರ ಮಾಡಿಬಿಟ್ಟು ನಾನು ಒಂದು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. Nearly three to four days ತನಕ ಕೊಡ್ತೀನಿ, ಆಮೇಲೆ ಏನು ಕೊಡೋದಕ್ಕೆ ಹೋಗಲ್ಲ. ಹಾಗೆ ಪಾಪು ಕೂಡ ಒಂದು ಪೀಸು ಕೇಕ್ ತಿಂದವನು. ಕೇಕ್ ತಿಂದುಬಿಟ್ಟು ಒಂದು ಸ್ವಲ್ಪ ಆ್ಯಪಲ್ ಇತ್ತು, ಅದನ್ನ ಕೂಡ ತಿನ್ಕೊಂಡ. ಅವ್ನು ಮಲಗೋದಕ್ಕಿಂತ ಮುಂಚೆ ಏನೇ ತಿಂದ್ರೂ ಒಂದು ಸ್ವಲ್ಪ ಒಂದು ಸ್ವಲ್ಪ ಹಣ್ಣನ್ನ ತಿನ್ಕೊಂಡ್ಬಿಟ್ಟು ಮಲಗ್ತಾನೆ. ಏಕೆಂದರೆ ಖಾಲಿ ಹೊಟ್ಟೆಲಿ ಮಲಗಿದ್ರೆ ಅವ್ನಿಗೆ ಬೇಗ ಎಚ್ಚರ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಒಂದು ಒಂದು ಪೀಸ್ ಏನೋ ಕೇಕ್ನ ತಿನ್ಕೊಂಡ. ಹಾಗೆ ಒಂದು ಸ್ವಲ್ಪ ಆ್ಯಪಲ್ ಕೊಟ್ಟೆ, ಅದನ್ನ ಕೂಡ ತಿನ್ಕೊಂಡ್ಬಿಟ್ಟು ಮಲಗಿಸೋದಕ್ಕೆ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋದೆ. ಕೇಕ್ ತುಂಬಾ ಚೆನ್ನಾಗಿ ಬಂದಿತ್ತು, ಸಾಫ್ಟ್ ಸಾಫ್ಟಾಗಿ. ಈ ರೀತಿ ಕೇಕ್ ಮಾಡೋ ರೆಸಿಪಿನ ನಾನು ಆಲ್ರೆಡಿ ನನ್ನ ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ಬೇಕು ಅಂತ ಹೇಳಿದರೆ ಚೆಕ್ಔಟ್ ಮಾಡಿ. ಹಾಗೆ ಅವನು ಕೂಡ ಕೇಕ್ನೆಲ್ಲ ತಿನ್ಕೊಂಬಿಟ್ಟು ಮಲಗೋದಕ್ಕೆ ಅಂತ ಹೇಳಿಬಿಟ್ಟು ಕರ್ಕೊಂಬಂದೆ, ಮಲಗ್ಸೋಣ ಅಂತ ಹೇಳಿಬಿಟ್ಟು. ಮಲಗಿಸೋದಕ್ಕಿಂತ ಮುಂಚೆ ಒಂದು half an hour to one hour ಅವ್ನು ಬೆಡ್ಡಲ್ಲೇ ಆಟ ಆಡ್ತಾನೆ, ಮಲಗೋದು ತುಂಬಾ ಲೇಟು. ಈಗ ನಾನು ಹತ್ತು ಗಂಟೆ ಬೆಳಗ್ಗೆ ಹತ್ತು ಗಂಟೆಗೆ ಮಲಗ್ಸೋಕೆ ಶುರು ಮಾಡಿದರೆ ಹನ್ನೊಂದು ಗಂಟೆಗೆ ಮಲಗ್ತಾನೆ. ಹಾಗೆ ಹನ್ನೊಂದು ಗಂಟೆಗೆ ಮಲಗ್ಸೋಕೆ ಶುರು ಮಾಡಿದರೆ ಹನ್ನೆರಡು ಗಂಟೆ ಆಗುತ್ತೆ ಅವ್ನು ಮಲಗೋದು. ಹಾಗಾಗಿ ಒಂದು ಕಡೆ ಒಂದು ಗಂಟೆ ತನಕ ಅವ್ನು ಸುಮ್ಮನೆ ಆಟ ಆಡ್ಕೊಂಡು ಅಥವಾ ಮೇಲೆ ಹತ್ತೋದು, ಕೆಳಗಡೆ ನೆಗೆಯೋದು, ಈ ಥರ ಎಲ್ಲ ಮಾಡ್ಕೊಂಡ್ಬಿಟ್ಟು ಆಟ ಆಡ್ತಾ ಇರ್ತಾನೆ. ಅಂದರೆ ಅವನಿಗೆ ನಿದ್ದೆ ಬಂದಿರಲ್ಲ ಬೇಗ, ಅವ್ನು ತುಂಬಾ ಲೇಟಾಗಿ ನಿದ್ದೆ ಮಾಡೋದು. ಬಟ್ ಹಂಗಂತ ಹೇಳ್ಬಿಟ್ಟು ಲೇಟಾಗಿ ನಿದ್ದೆ ಮಾಡ್ಸೋದಕ್ಕೆ ಹೋದರೆ ರಾತ್ರಿ ಮಲಗೋದೇ ಇಲ್ಲ. ಈಗ ಯೂಶ್ವಲಿ ಬೆಳಗ್ಗೆ ಒಂದು ಹನ್ನೊಂದು ಗಂಟೆ ಹಂಗೆ ಮಲಗಿದ್ರೆ ಹನ್ನೆರಡು ಒಂದು ಗಂಟೆ ಹಾಗೆ ಏಳ್ತಾನೆ, ಮತ್ತು ರಾತ್ರಿ ಹತ್ತು ಗಂಟೆಗೆ ಮಲಗ್ತಾನೆ. ಆದರೆ ಕೆಲವೊಂದು ಟೈಮ್ ಏನು ಮಾಡ್ತಾನೆ ಅಂದರೆ ಮಧ್ಯಾಹ್ನ ಮೇಲೆ ಎರಡು ಗಂಟೆಗೆ ಮಲಗ್ತಾನೆ. ಎರಡು ಗಂಟೆಗೆ ಮಲಗಿಬಿಟ್ಟು ನಾಲ್ಕು ಗಂಟೆ ತನಕ ಮಲ್ಕೊಳ್ತಾನೆ. ಆಮೇಲೆ ನಾಲ್ಕು ಗಂಟೆಗೆ ಏಳ್ತಾನೆ. ಆಮೇಲೆ ಮಲಗೋದೇ ಇಲ್ಲ, ರಾತ್ರಿ ಹನ್ನೆರಡು ಗಂಟೆ ತನಕ ಹಾಗೆ ಕೂತ್ಕೊಂಡು ಆಟ ಆಡ್ತಾ ಇರ್ತಾನೆ. ಹಾಗಾಗಿ ಒಂದು ಸ್ವಲ್ಪ ಆದಷ್ಟು ಬೇಗ ಮಲಗಿಸೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಪಾಪು ಕೂಡ ಮಲ್ಕೊಂಡ. ಅವನಿಗೆ ನಾನು ಯೂಶ್ವಲಿ ಫ್ಯಾನ್ ಹಾಕಿಬಿಟ್ಟು ಕರ್ಟನ್ ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಡೋರ್ ಲಾಕ್ ಮಾಡ್ಕೊಬಿಡ್ತೀನಿ. ನಿಶಬ್ದವಾಗಿದ್ದರೆ ಜಾಸ್ತಿ ಹೊತ್ತು ಮಲಗ್ತಾನೆ ಅಂತ ಹೇಳಿಬಿಟ್ಟು. ಹಾಗೆ ನಮ್ಮ ರೂಮಿಗೆ ಸ್ವಲ್ಪ ಬೆಳಕು ಜಾಸ್ತಿ ಬರುತ್ತೆ, ಹಾಗಾಗಿ ಕರ್ಟನ್ ಎಲ್ಲ ಕಂಪ್ಲೀಟಾಗಿ ಕ್ಲೋಸ್ ಮಾಡಿಬಿಟ್ಟು ಬರ್ತೀನಿ. ಹಾಗೆ ಒಂದು ಸ್ವಲ್ಪ ಹುರುಳಿಕಾಳನ್ನ ನೆನೆಸಿಟ್ಟಿದ್ದೆ, ಅದನ್ನ ಮೊಳಕೆ ಕಟ್ಬಿಡೋಣ, ಸಾಂಬಾರಿಗೆ ಏನಕ್ಕಾದರೂ ಆಗುತ್ತೆ ಅಂತ ಹೇಳಿಬಿಟ್ಟು, ಅಥವಾ ಪಲ್ಯ ಏನಾದರೂ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು ಅದನ್ನು ಹು ಮೊಳಕೆ ಕಟ್ತಾಯಿದ್ದೀನಿ. ನಾನೀಗ ನೆನೆಸಿಟ್ಕೊಂಡಿರೋ ಕಾಳೇನಿರುತ್ತೆ ಇದ್ರ ಮೇಲೆ ಒಂದು ಬಟ್ಟೆನ ಹಾಕಿಬಿಟ್ಟು ಕಂಪ್ಲೀಟಾಗಿ ಒನ್ ಡೇ ಫುಲ್ ಬಿಡ್ತೀನಿ ನೈಟು. ಆವಾಗ ಅದಾಗಿ ಮೊಳಕೆ ಬಂದಿರುತ್ತೆ. ಇನ್ನು ಕೆಲವೊಬ್ಬರು ಬಟ್ಟೆ ಒಳಗಡೆ ಹಾಕಿಬಿಟ್ಟು ಕಟ್ತಾರೆ, ನಾನು ಫಸ್ಟಿಗೆ ಆ ಥರ ಮಾಡ್ತಾಯಿದ್ದೆ. ಈಗ ಬೇಸಿಗೆ ಆಗಿರೋದ್ರಿಂದ ಜಸ್ಟ್ ಈ ಥರ ಮಾಡಿಟ್ಟರೆ ಕೂಡ ಕಂಪ್ಲೀಟಾಗಿ ಮೊಳಕೆ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಹಾಗೆ ನಾನು ಸ್ವಲ್ಪ ತಲೆಗೆ ಎಲ್ಲ ಆಯಿಲ್ ಮಸಾಜ್ ಮಾಡಿಕೊಂಡೆ.
ಒಂದು ಟೂ ಡೇಸ್ ಆಗಿತ್ತು ಆಯಿಲ್ ಹಚ್ತಲೇ ಫುಲ್ಲು ಬರಲೇ ಬರಲೇ ಆಗಿತ್ತು ಅಂತ ಹೇಳಿದರೆ ಪೊರ್ಕೆ ಥರ ಆಗುತ್ತಲ್ಲ ಕೂದಲು, ಆ ಥರ ಆಗಿಬಿಟ್ಟಿತ್ತು.
ನನ್ನ ಕೂದಲಿಗೆ ಎಷ್ಟು ಆಯಿಲ್ ಹಾಕಿದರೂ ಸಾಕಾಗೋದೇ ಇಲ್ಲ ಅಂತ ಹೇಳಿಬಿಟ್ಟು ಫೀಲ್ ಆಗುತ್ತೆ.
ಹಾಗಾಗಿ ನೀಟಾಗಿ ಕಂಪ್ಲೀಟಾಗಿ ಆಯಿಲ್ ಮಸಾಜ್ ಮಾಡ್ಕೊಳ್ಳೋಣ, ಹೆಡ್ಡಿಗೆ ಸ್ವಲ್ಪ ಜಾಸ್ತಿನೇ ಹಾಕೋಣ ಅಂತ ಹೇಳಿಬಿಟ್ಟು ಬೆಳಗ್ಗೆನೇ ಆಯಿಲ್ ಹಚ್ಕೊಳ್ತಾ ಇದ್ದೆ.
ಮತ್ತು ಹೆಡ್ ಬಾತ್ ಮಾಡುವಾಗ ಅದು ಆಯಿಲೇ ಹೋಗಲ್ಲ, ಕೂದಲಲ್ಲಿ ಹಾಗೆ ಉಳ್ಕೊಂಡಿರುತ್ತೆ, ಆ ಥರ ಆಗುತ್ತೆ ಕೂದಲು ನಂದು ಜಾಸ್ತಿ. ಹಾಗೆಯೇ ಒಂದು ಸ್ವಲ್ಪ ಒಂದು ಟೂ ಡೇಸ್ ತ್ರೀ ಡೇಸ್ ಎಲ್ಲ ಎಣ್ಣೆ ಹಾಕ್ತಾಯಿದ್ರೆ ತಲೆನೋವು ಬರುತ್ತೆ ಸಿಕ್ಕಾಪಟ್ಟೆ. ಈ ಬಿಸಿಲಿಗಂತೂ ಎಣ್ಣೆ ಯಾವಾಗಲೂ ಹಾಕ್ಕೊಳ್ತಾನೆ ಇರೋಣ ಅನಿಸುತ್ತೆ. ಬಟ್ ಸ್ವಲ್ಪ ಸೆಕೆ ಆದ ತಕ್ಷಣ ಯಪ್ಪ ಎಣ್ಣೆ ಏನಕ್ಕಿದೆ ಕೂದಲಲ್ಲಿ ಅಂತ ಹೇಳ್ಬಿಟ್ಟು ಅನ್ಸೋದಕ್ಕೆ ಶುರು ಆಗುತ್ತೆ. ನಿಮಗೂ ಕೂಡ ಹೀಗೇನಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನನಗಂತೂ ಯಾರು ಆಯಿಲ್ ಮಸಾಜ್ ಮಾಡಿಕೊಡ್ಲಿ ಅಂತ ಹೇಳ್ಬಿಟ್ಟು ಅನ್ನಿಸ್ತಾ ಇರುತ್ತೆ ಯಾವಾಗ್ಲೂ. ನಮ್ಮಮ್ಮ ಬಂದರೆ ಯಾವಾಗಲೂ ಆಯಿಲ್ ಮಸಾಜ್ ಮಾಡಿಸ್ಕೊಳ್ತೀನಿ. ನಮ್ಮಮ್ಮ ಯಾರು ಮಾಡ್ತಾರೆ ಅಂತ ಹೇಳ್ತಾರೆ, ಆದರೂ ಕೂಡ ಮಗಳಿಗಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡ್ಕೊಳ್ತಾರೆ. ನಾನು ಒಂದು ಸ್ವಲ್ಪ ಆಯಿಲೆಲ್ಲ ಹಾಕ್ಕೊಂಬಿಟ್ಟು ನೀಟಾಗಿ ನಾನೇ ಮಸಾಜ್ ಮಾಡ್ಕೊಳ್ತೀನಿ ಆದಷ್ಟು. ನಂಗೆ ಈ ಥರ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಹೆಡ್ಏಕ್ ಏನಿರುತ್ತೆ ಅದೆಲ್ಲ ಹೋಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಮಸಾಜ್ ಮಾಡ್ಕೊಳ್ಳೋದನ್ನ ಪ್ರಿಫರೆನ್ಸ್ ಆಗಿ ಮಾಡ್ಕೊಳ್ತೀನಿ. ಪಾಪು ಇವತ್ತು ಮಲ್ಕೊಂಡನು ಬೇಗನೆ ಎದ್ದ, ಹಾಗಾಗಿ ಅವನಿಗೆ ಕೂಡ ಫ್ರೆಶ್ ಅಪ್ ಮಾಡಿಬಿಟ್ಟು ಅವನಿಗೆ ರೆಡಿ ಮಾಡಿಬಿಟ್ಟು ಅವನಿಗೆ ಊಟಕ್ಕೆ ಅಂತ ಹೇಳಿಬಿಟ್ಟು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸಾಂಬಾರು ಅವನೇನು ಇಷ್ಟಪಡ್ದಲೇ ಇರೋ ಥರ ಸಾಂಬಾರು ಏನಾದರೂ ಇದ್ದರೆ ಈ ಥರ ಒಂದು ಮೊಟ್ಟೆನ ಹಾಕ್ತೀನಿ. ಅಂದರೆ ತುಪ್ಪದಲ್ಲಿ ಮೊಟ್ಟೆನ ಹಾಕ್ಬಿಟ್ಟು ಅದು ಸ್ವಲ್ಪ ಉಪ್ಪು ಖಾರ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿಬಿಟ್ಟು ರೈಸ್ ಜೊತೆಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ತಿನ್ನಿಸ್ತೀನಿ. ಈ ಥರ ತುಂಬಾ ಇಷ್ಟಪಟ್ಬಿಟ್ಟು ತಿಂತಾನೆ. ಯಾವಾಗಲೂ ಇದನ್ನ ಕೊಟ್ಟು ಇದನ್ನೇ ಕೊಟ್ಟರೆ ಇಷ್ಟಪಡಲ್ಲ, ಯಾವಾಗಲೂ two days once three days once ಹೀಗೆ ಕೊಟ್ಟರೆ ಇಷ್ಟಪಟ್ಬಿಟ್ಟು ತಿಂತಾನೆ. ನನಗೆ ಯೂಶ್ವಲಿ ಎಗ್ ಅಂತ ಹೇಳಿದ್ರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬಾ ಇಷ್ಟಪಟ್ಬಿಟ್ಟು ತಿಂತಾನೆ. ನನಗೆ ತಿನ್ನಿಸ್ಬೇಕು ಅನ್ನೋದೇನಿಲ್ಲ, ಅವನೇ ತಿಂತಾನೆ. ಬಟ್ ಎಲ್ಲ ಕಡೆ ಚೆಲ್ಲೋ ಚೆಲ್ಬಿಟ್ಟು ತಿಂತಾನೆ. ಹಾಗಾಗಿ ನಾನೇ ಒಂದು ಸ್ವಲ್ಪ ತಿನ್ನಿಸ್ಬಿಡ್ತೀನಿ, ಬೇಗ ಬೇಗ ಊಟ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು. ಅವನಿಗೆ ಊಟ ಮಾಡೋದಕ್ಕೆ ಬಿಟ್ಟರೆ ಒಂದು ಗಂಟೆ ಊಟ ಮಾಡ್ತಾನೆ. ಹಾಗೆ ಒಂದು ಊಟ ಎಲ್ಲ ಆಗಿದ್ಮೇಲೆ ಅವನು ಆಟ ಆಡ್ತಾ ಕೂತಿದ್ದ. ಅವ್ನ ಟಾಯ್ಸ್ ಏನಿದೆ ಅದನ್ನೆಲ್ಲ ಹರಡ್ಕೊಂಬಿಟ್ಟು ಆಟ ಆಡ್ತಾ ಕೂತಿದ್ದ ಅವನ ಪಾಡಿಗೆ ಅವನು. ಈ ಥರ ಅವ್ನ ಪಾಡಿಗೆ ಅವ್ನು ಆಟ ಆಡ್ತಾಯಿದ್ರೆ ನನಗೆ ಕೂಡ ಈಸಿ ಆಗುತ್ತೆ. ಅವ್ನ ಪಾಡಿಗೆ ಅವ್ನು ಆಟ ಆಡ್ತಾಯಿದ್ರು ಕೂತ ಕೂಡ ಅವನ ಜೊತೆನೇ ಕೆಳಗಡೆ ಕೂತ್ಕೋಬೇಕು, ಆ ಥರ ಮಾಡ್ತಾರೆ. ಹಾಗೆ ಅವನಿಗೆ ಊಟ ಎಲ್ಲ ಮಾಡಿಸ್ಬಿಟ್ಟು ಆಟ ಆಡೋಕೆ ಬಿಟ್ಟಿದ್ನಲ್ಲ, ಹಾಗೆ ನಾನು ಕೂಡ ಸ್ವಲ್ಪ ಊಟ ಎಲ್ಲ ಮುಗಿಸ್ಕೊಂಡೆ. ನನಗೆ ಬೇರೆ ಸಾಂಬಾರಿತ್ತು, ಹಾಗಾಗಿ ಟೊಮ್ಯಾಟೊ ಸಾಂಬಾರಿತ್ತು, ಅದರಲ್ಲಿ ನಾನು ಊಟ ಮಾಡಿಕೊಂಡೆ. ಬಟ್ ಪಾಪುಗೆ ಅವ್ನು ಟೊಮ್ಯಾಟೊ ಸಾಂಬಾರೆಲ್ಲ ಇಷ್ಟಪಡಲ್ಲ ಊಟ ಮಾಡೋದಕ್ಕೆ. ಹಾಗಾಗಿ ಎಗ್ಗಲ್ಲಿ ರೈಸ್ನ ಮಿಕ್ಸ್ ಮಾಡಿಬಿಟ್ಟು ಆ ಥರ ಊಟ ಮಾಡಿಸ್ದೆ. ಅವ್ನು ತುಂಬಾ ಚೆನ್ನಾಗಿ ಊಟ ಮಾಡ್ದ. ಹಾಗೆ A B C D board ಏನಿದೆ ಇದನ್ನ ಈಗ ಅವನೇ ಫಿಲ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಯಾವುದೇ ಸ್ಪೆಲ್ ಬರುತ್ತೆ ಅದನ್ನೆಲ್ಲ ನೀಟಾಗಿ ಕೂರಿಸ್ತಾನೆ. ಆದರೆ ಇದೇ ಸ್ಪೆಲ್ ಅಂತ ಹೇಳ್ಬಿಟ್ಟು ಕೂರಿಸೋದಲ್ಲ, ಜಸ್ಟ್ ಶೇಪ್ನ ನೋಡಿಬಿಟ್ಟು ಈ ಶೇಪಿಗೆ ಇದಿರ್ಬೋದು ಅಂತ ಹೇಳ್ಬಿಟ್ಟು ಕೂರಿಸ್ತಾರೆ. ಹಾಗೆ ಇನ್ನು ಸ್ವಲ್ಪ ದಿನ ಹೋದ್ಮೇಲೆ ಕಂಪ್ಲೀಟಾಗಿ ಕೂರ್ಸೋದನ್ನ ಕಲಿಬೋದು ಅಂತೇಳಿ ಅಂದ್ಕೊತಾನೆ. ಅದು ಕೂರ್ಸೋಕ್ಕಾಗಲಿಲ್ಲ ಅಂದರೆ ಕೂಗ್ತಾನೆ. ಆವಾಗ ನಾನು ಹೋಗ್ಬಿಟ್ಟು ಜೋಡಿಸ್ಕೊಟ್ಬಿಟ್ಟು ಬರಬೇಕು. ನಾನು ಕೂಡ ಆಮೇಲೆ ಹೆಡ್ ಬಾತ್ ಎಲ್ಲ ಮಾಡ್ಕೊಂಬಂದೆ. ರತನ್ ಬಂದರು, ರತನ್ ಬಂದವರು ಅವ್ರ ಪಾಪು ನೋಡ್ಕೊಳ್ತಾಯಿದ್ರು. ಹಾಗಾಗಿ ನಾನು ಫುಲ್ ಹೆಡ್ ಬಾತ್ ಎಲ್ಲ ಮಾಡ್ಕೊಂಬಿಟ್ಟು ಬಂದೆ. ಅಂತಂದರೆ ಸ್ವಲ್ಪ ಬಿಸಿಲಿರುವಾಗಲೇ ಹೆಡ್ ಬಾತ್ ಮಾಡ್ಕೊಂಬಿಟ್ಟು ಕೂದಲ ಒಣಗಿಸ್ಕೊಂಡ್ರೆ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ನನಗಂತೂ ತಲೆನೋವೆಲ್ಲ ಬರೋದೇನಿರುತ್ತೆ ಅದು ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಫೀಲ್ ಆಗುತ್ತೆ. ಹಾಗೆ ಸ್ವಲ್ಪ ಹೊರಗಡೆ ಪಾಪುನ ಆಟ ಆಡಿಸ್ಕೊಂಬರೋಣ ಹಾಗೆ ಟೆರೆಸ್ ಮೇಲೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದೆ.
ಹಾಗೆ ಇಲ್ಲಿ ಕೂತ್ಕೊಂಡ್ಬಿಟ್ಟು ಅವನಿಗೆ ಒಂದು ಆ್ಯಪಲ್ ಕಟ್ ಮಾಡಿಕೊಂಡೆ. ಹಾಗೆ ಹೇಗೂ ಹೊರಗಡೆ ಕೂತಿದ್ದಾನಲ್ಲ, ಹಾಗೆ ತಿನ್ಕೊಳ್ಳಿ ಅಂತ ಹೇಳಿಬಿಟ್ಟು ಅವನಿಗೆ ಸಿಪ್ಪೆ ಇಲ್ದಲೇ ಇರೋದನ್ನ ಕೊಡಬೇಕು. ಬಟ್ ಅವ್ನು ಸಿಪ್ಪೆ ಇರೋದನ್ನ ತೊಗೊಳ್ತಿದ್ದಾನೆ, ಸಿಪ್ಪೆ ಇರೋದನ್ನ ತಿಂತಾನೆ, ಹಾಗೆ ಹಾಗೆ ಕಚ್ಚಿ ಕಚ್ಚಿ ಅಲ್ಲಲ್ಲೇ ಅಲ್ಲಲ್ಲೇ ಉಗಿತಾನೆ. ಹಾಗಾಗಿ ಅವನಿಗೆ ಸಿಪ್ಪೆ ಇಲ್ದಲೇ ಇರೋದನ್ನ ಕೊಟ್ಟೆ. ಹಾಗೆ ಇಬ್ಬರು ಕೂಡ ಕೂತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡ್ವಿ. ಹಾಗೆ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ತೊಗೊಬಂದಿದ್ರು ಮನೆಗೆ, ಅದನ್ನ ಕೂಡ ಸೆಗ್ರಿಗೇಟ್ ಮಾಡಿಬಿಟ್ಟು ಎಲ್ಲ ವಾಶ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಬಂದೆ. ಈ ಬೇಸಿಗೆಲಿ ಹೆಂಗಾಗುತ್ತೆ ಅಂದರೆ ಸೊಪ್ಪು ತೊಗೊಂಬಂದು ಒಂದೇ ದಿನಕ್ಕೆ ಬಾಡೋಗುತ್ತೆ, ಕ್ಯಾರೆಟ್ ತರೋಷ್ಟೊತ್ತಿಗೆ ಬಾಡೋಗಿರುತ್ತೆ, ಹಂಗಾಗಿರುತ್ತೆ ಅಂತೇಳಿದರೆ ಅವ್ರು ಬಿಸಿಲಿಗೆ ಅವ್ರಿಗೂ ಏನು ಮಾಡೋಕ್ಕಾಗಲ್ಲ. ಬಟ್ ಸಿಕ್ಕಾಬಟ್ಟೆ ಎಲ್ಲ ಒಂದು ಬಾಡೋದಂಗೆ ಆಗಿಬಿಟ್ಟಿತ್ತು. ಹಾಗೆ ಎಲ್ಲ ತರಕಾರಿಗಳನ್ನು ಒಂದು ಸ್ವಲ್ಪ ನೀರಲ್ಲಿ ನೆನೆಸಿಟ್ಕೊಳ್ತೀನಿ. ನೆನೆಸಿಟ್ಕೊಂಬಿಟ್ಟು ಆಮೇಲೆ ವಾಶ್ ಮಾಡಿ ಆರೋದಕ್ಕೆ ಹಾಕ್ಕೊಳ್ತೀನಿ. ಈ ಥರ ಈ ಥರ ಮಾಡಿ ಎತ್ತಿಟ್ಕೊಂಡ್ರೆ ನಂಗೆ ಅಡುಗೆ ಮಾಡುವಾಗ ಯೂಶ್ವಲಿ ತೊಳ್ಕೊಳ್ತೀನಿ. ಕೆಲವೊಂದು ಟೈಮು ತೊಳೆಯೋದಕ್ಕಾಗಲಿಲ್ಲ ಅಂದರೆ ಡೈರೆಕ್ಟಾಗಿ ಕೂಡ ಯೂಸ್ ಮಾಡ್ಕೊಬೋದು ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ. ನಂಗೆ ಈ ಥರ ಈಸಿ ಅಂತ ಹೇಳಿಬಿಟ್ಟು ಅನಿಸುತ್ತೆ. ಈ ಥರ ಒಂದು ಕಾಟನ್ ಪಂಚೆ ಅಥವಾ ಬಟ್ಟೆ ಏನರ ಮೇಲಾದರೂ ಹರಡಿಬಿಟ್ಟು ಅದು ಒಣಗಿದ ಮೇಲೆ ನೀಟಾಗಿ ಬಾಕ್ಸಲ್ಲಿ ಎತ್ತಿಟ್ಕೊಳ್ಳೋದು ತುಂಬಾ ಈಸಿ ಆಗುತ್ತೆ. ಅಡುಗೆ ಮಾಡುವಾಗೆಲ್ಲ ಬೇಗನೆ ಕೈಗೆ ಸಿಗುತ್ತೆ. ಪಾಪು ಇದ್ದೂ ಅವನು ಹಾಲೇನು ಕುಡಿಯೋದಿಲ್ಲ, ಹಾಗಾಗಿ ಸಂಜೆ ಏನಿದೆ ಸ್ವಲ್ಪ ಜ್ಯೂಸ್ ಏನಾದರೂ ಮಾಡ್ಕೊಳ್ತೀನಿ. ಹಾಗೆ ಇವತ್ತು ಆ್ಯಪಲ್ ಇತ್ತಲ್ಲ, ಹಾಗೆ Apple milkshake ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಂಪ್ಲೀಟಾಗಿ ಆ್ಯಪಲ್ ಏನಿದೆ ಅದನ್ನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ, ಸಿಪ್ಪೆ ಸಮೇತ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹಾಲನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಲು ಕಾಯಿಸ್ಬಿಟ್ಟು ಆರಿಸಿಟ್ಕೊಂಡಿರೋ ಹಾಲನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಎಷ್ಟು ಐಸ್ ಕ್ಯೂಬ್ ಬೇಕೋ ಅಷ್ಟು ಐಸ್ ಕ್ಯೂಬ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕಡಿಮೆ ತಣ್ಣಗೆ ಜಾಸ್ತಿ ಬೇಡ ಅಂತ ಹೇಳಿದರೆ ಕಡಿಮೆ ಐಸ್ ಕ್ಯೂಬ್ ಹಾಕ್ಕೋಬೋದು, ಜಾಸ್ತಿ ತಣ್ಣಗೆ ಬೇಕು ಅಂತ ಹೇಳಿದರೆ ಜಾಸ್ತಿ ಐಸ್ ಕ್ಯೂಬ್ ಹಾಕ್ಕೋಬೋದು. ಹಾಗೆ ಒಂದು ಸ್ವಲ್ಪ ಒಂದು ಏಲಕ್ಕಿ ಕಾಯಿ, ಹಾಗೆ ಒಂದು ಸ್ವಲ್ಪ ಸಕ್ಕರೆನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಸಕ್ಕರೆ ಏನಾಗಿತ್ತು ಆ್ಯಪಲ್ ಆ್ಯಡ್ ಮಾಡಿ ಒಂದು ಸ್ವಲ್ಪ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಆ್ಯಡ್ ಮಾಡ್ಕೊಂಬಿಟ್ಟು ನೀಟಾಗಿ ಬ್ಲೆಂಡ್ ಮಾಡಿದರೆ ಮಿಲ್ಕ್ ಶೇಕ್ ರೆಡಿ ಆಗಿ ಹೋಗುತ್ತೆ. ಈ ಬೇಸಿಗೆಗಾಲದಲ್ಲಿ ತಣ್ಣ ತಣ್ಣಗೆ ಏನಾದ್ರು ಕುಡಿಬೇಕು ಅಂತೇಳಿ ಅನ್ನಿಸ್ತಾ ಇರುತ್ತಲ್ಲ, ಅವಾಗ ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬಾ ಈಸಿಯಾಗಿ ಆಗೋಗ್ಬಿಡುತ್ತೆ, ರಿಸ್ಕ್ ಏನೂ ಇಲ್ಲ ಜಾಸ್ತಿ. ಆ್ಯಪಲ್ ಇದ್ದರೆ ಸಾಕು, ಮನೇಲಿ ನಿನ್ನ ಹಾಲು ಇದ್ದೇ ಇರುತ್ತೆ ಅಲ್ವಾ. ಹಾಗೆ ಪಾಪು ಕೂಡ ಒಂದು ಸ್ವಲ್ಪ ಹಾಕ್ಕೊಟ್ಟೆ, ಹಾಗೆ ರತನ್ ಕೂಡ ಒಂದು ಸ್ವಲ್ಪ ಕೊಟ್ಬಿಟ್ಟು ನಾನು ಕೂಡ ಒಂದು ಸ್ವಲ್ಪ ಹಾಕ್ಕೊಂಡೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿದರೆ ನನಗೆ ಈ ಥರ ತುಂಬಾ ಇಷ್ಟ ಆಗುತ್ತೆ ತಣ್ಣ ತಣ್ಣಗೆ ಈ ಬೇಸಿಗೆಯಲ್ಲಿ ಕುಡಿಯೋದಕ್ಕೆ. ಅಂದರೆ ಸಿಕ್ಸ್ ಓ ಕ್ಲಾಕ್ ಆದರೂ ಕೂಡ ಒಂಥರ ಬಿಸಿ ಸೆಕೆ ಸೆಕೆ ಇರುತ್ತಲ್ಲ, ಹಾಗಾಗಿ ನಾನಿದು ಫೈವ್ ಓ ಕ್ಲಾಕಲ್ಲಿ ಮಾಡಿದ್ದೆ. ಇನ್ನು ಯೂಶ್ವಲಿ ಸಿಕ್ಸ್ ಓ ಕ್ಲಾಕಿಗೆಲ್ಲ ಕಾಫಿ ಮಾಡಿಬಿಡ್ತೀನಿ, ಹಾಗಾಗಿ ಫೈವ್ ಓ ಕ್ಲಾಕಿಗೆ ಈ ಥರ ಜ್ಯೂಸನ್ನ ಕೂಡ ಮಾಡ್ಕೊಂಡ್ವಿ. ಮನೇಲಿ ಯಾವ ಹಣ್ಣಿರುತ್ತೆ ಅದ್ರ ಜೊತೆನೇ ಮಿಲ್ಕ್ ಶೇಕ್ ಅಥವಾ ಜ್ಯೂಸ್ ಮಾಡ್ಕೊಳ್ಳೋದು ಈ ಬೇಸಿಗೆಗೆ ಒಂಥರ ತಂಪು ತಂಪಾಗಿ ಕುಡಿತಾ ಇದ್ದರೆ ಚೆನ್ನಾಗಿ ಅನಿಸುತ್ತೆ. ಯೂಶ್ವಲಿ ಇದನ್ನ ನಾನು twelve o'clock one o'clock ಹೀಗೆಲ್ಲ ಮಾಡ್ತೀನಿ, ಬಟ್ ಇವತ್ತು ಟೈಮ್ ಆಗಿರಲಿಲ್ಲ, ರತನ್ ಕೂಡ ಇರಲಿಲ್ಲಲ್ಲ ಅಂತ ಹೇಳ್ಬಿಟ್ಟು ಇವಾಗ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಊರಲ್ಲಿ ಮನೆ ಕಟ್ತಾ ಇದ್ದೀವಲ್ಲ, ಅದ್ರ ಕೂಡ ಕನ್ಸ್ಟ್ರಕ್ಷನ್ದು ಒಂದು ವೀಡಿಯೋ ಕೂಡ ಹಾಕ್ತಾ ಇದ್ದೀನಿ. ಗೋಡೆ ಕಂಪ್ಲೀಟ್ ಆಗ್ತಾ ಬಂದಿದೆ ಇನ್ನೇನು ಅಂತ ಹೇಳಿದ್ರೆ ತುಂಬಾ ಖುಷಿ ಆಗ್ತಿದೆ, ತುಂಬಾ ಬೇಗ ಬೇಗನೆ ಮಾಡಿಸ್ತಾ ಇದ್ದಾರೆ. ಹಾಗೆ ಗೋಡೆ ಒಂದು ಅರ್ಧ ಆಗಿದೆ, ಇನ್ನು ಕಂಪ್ಲೀಟ್ ಆಗೋಕ್ಕೆ ಇನ್ನೊಂದು ವೀಕ್ ಬೇಕಾಗ್ಬೋದು. ಆಮೇಲೆ ಏನಿದೆ ಆರ್ ಸಿ ಸಿ ಹಾಕೋದೇನೆ.
ತುಂಬಾ ಬೇಗ ಬೇಗ ಆಗ್ತಿದೆ. ನಿಯರ್ಲಿ ನಾವು ಫೆಬ್ರವರಿಯಿಂದ ಸ್ಟಾರ್ಟ್ ಮಾಡಿದ್ದು ವರ್ಕು ಇಷ್ಟು ಬೇಗ ಇಷ್ಟು ಕಂಪ್ಲೀಟ್ ಆಗಿದೆ. ನೋಡಬೇಕು, ಯುಗಾದಿ ಹಬ್ಬ ಕಳೆದ್ಬಿಟ್ಟು ಆಮೇಲೆ ನಾವೇನಿದೆ ಆರ್ ಸಿ ಸಿನ ಹಾಕ್ಕೊಬೇಕು. ಯಾವತ್ತು ಅಂತ ಹೇಳ್ಬಿಟ್ಟು ಇನ್ನೂ ಡೇಟ್ ಏನೂ ಫಿಕ್ಸ್ ಆಗಿಲ್ಲ. ಈ ಗೋಡೆ ಎಲ್ಲ ಕಂಪ್ಲೀಟ್ ಆದಮೇಲೆ ಡೇಟ್ನ ಕೂಡ ಫಿಕ್ಸ್ ಮಾಡ್ಕೋಬೇಕು. ಹಾಗೆ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ. Take care, bye bye. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆಲ್ಲ ನೋಡ್ತಿದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್ ಬಾಯ್.